ಮಮ್ಮಿ ಹಾಕ್ಲೆ.
ಹ್ಞೂ.
ನಮಸ್ಕಾರ ಸ್ನೇಹಿತರೆ.
ನಮಸ್ಕಾರ ಸ್ನೇಹಿತರೆ,
ಇವತ್ತ ಮತ್ತೊಂದು ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿಯೊಂದಿಗೆ ಬಂದೇವಿ. ಏನ್ ಮಾಮಾದೇವಿ ಇವತ್ತು ಸ್ಪೆಷಲ್?
ಇವತ್ತಿನ ಸ್ಪೆಷಲ್ ಏನಂದ್ರ ಆಂಟಿ, ಜೋಳದ ಬನ್ನ. ಅದರ ಜೊತೆ ನಮ್ಮ ಹಳ್ಳಿ ಒಳಗೆ ಮಾಡುವಂತ ಬಸರಿ Bayake butti ಯಾವ್ಯಾವ ರೀತಿ ಮಾಡ್ತಾರ ಅಂತೇಳಿ ವಿಡಿಯೋನ ಶೇರ್ ಮಾಡ್ಕೋಬೇಕಂತ ಮಾಡೇವಿ.
ಹಾ, ನಮ್ಮ ಉತ್ತರ ಕರ್ನಾಟಕದ ಕಡೆ ಸ್ಪೆಷಲ್ ಅಂತಂದ್ರ ಬಸರಿ Bayake butti ಭಾಳ ಅಂದ್ರ ಭಾಳ ಸ್ಪೆಷಲ್.
ಬರ್ರಿ.
ಹಿಂಗಾಗಿ ಇವತ್ತ ಜೋಳದ ಬಾಣದ ಕೂಡ ಬಸರಿ ಬಯಕೆ ಬುತ್ತಿನ ಯಾವ ರೀತಿ ನಮ್ಮ ಹಳ್ಳಿ ಒಳಗ ಪ್ರಿಪೇರ್ ಮಾಡ್ತಾರ ಅನ್ನುವಂಥದ್ದನ್ನ ವಿಡಿಯೋ ನೋಡೋಣ ಬರ್ರಿ. ಹಂಗ ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಕತ್ತಲ್ಲ, ಇಷ್ಟ ಆದವರೆಲ್ಲರೂ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹೊಸದಾಗಿ ನೋಡೋರೆಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ.
ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಮನೆ ಮಗಳು ಸದಾ.
ಹೋಲಿ ಪೂಜೆ ಮಾಡತ್ತೆ ಮಾದೇವಿ?
ಹಾ, ಒಲಿ ಪೂಜೆ ಮಾಡತ್ತಾರ ನೋಡಿ. ಬಸ್ರಿ ಬಯಕೆ ಬುತ್ತಿ ಒಳಗ ನಮ್ಮ ಹಳ್ಳಿ ಒಳಗ.
ಬಾನಕ್ಕ ಕುದಿಯಾಕ ಇಟ್ಬಿಡ್ತೀಯ ಮಾದೇವಿ?
ಬಾನ ಕುದಿಯಾಕ ಇಡ್ತಾರ ನೋಡಂಟಿ.
ಹ್ಮ್ ಹ್ಮ್
ಒಲಿ ಉರಿ ಹತ್ತೈತಿದ. ಫಸ್ಟ್ ನೀರ್ ಹಾಕಿ, ಹೆಸರು ಬಂದಿಂದ ಜೋಳ ಹಾಕಿ, ಆಮೇಲೆ ಮಜ್ಜಿಗೆ ಹಾಕಿ ಕುದಿಸ್ಬೇಕು ನೋಡ್ರಿ.
ಹ್ಮ್ ಹಾ, ಈಗ ಬದ್ಲಕ್ ನೀರ್ ಹಾಕಿ ಕುದಿಯಾಕಿಡವ್ ನೀರ್ನ.
ಊಟ ಮಾಡಕ್ ನೀನು.
ಚಪಾತಿ ತಿನ್ನತ್ತಾನೆ, ಕೈ ಹೊಲಸಾಗ ಆಗ್ತಾವ, ನೆಕ್ಕಾಕತ್ತ.
ಮಾದೇವಿ, ನೀರ್ ಹೆಸ್ರು ಬಂದ್ವಿ ಇವು ಜೋಳ ಹಾಕ್ಬಿಡ್ಲ ಇದಕ್ಕ?
ಜೋಳ ಕುಟ್ಟಿ ನೆನೆ ಹಾಕಿರಿ ಅವನ್ನ.
ನಿನ್ನೆ ರಾತ್ರಿ ಜೋಳನ ಒಳ್ಳಾಗ ಚಲೋತ್ನಂಗೆ ಕುಟ್ಟಿ ಆಮೇಲೆ ರಾತ್ರಿನ ನೆನೆ ಹಾಕಿದ್ ಜೋಳ ಇದು ನೋಡುವ ಇವು ಈ ರೀತಿ ಆಗ್ಯಾವ ಕುಟ್ಟಿದ ಜೋಳ ಇವು ನೆನದಾವ ಪೂರ.
ಹ್ಞೂ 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 ಹ್ಞೂ
ಇವನ್ನ ಹಾಕ್ತಾನೆ ಈಗ.
ಒಂದ್ ವೇಳೆ ಕುಟ್ಟಾಕ ಒಳ್ಳಿಲ್ಲಪ್ಪ ಹೆಂಗ್ ಮಾಡ್ಬೇಕು ನಾವ್ ಅಂತಂದ್ರ ನೀರ್ ಹಾಕಿ ಸ್ವಲ್ಪ ಮಿಕ್ಸಿನ ಉಲ್ಟಾ ಮಿಕ್ಸಿಯಾಗ ಹಾಕಿ ಉಲ್ಟಾ ರನ್ ಮಾಡ್ಬೇಕು ಇವಕ್ಕ. ಅಂದ್ರ ಅವು ಮ್ಯಾಗಿನ ಚಟ್ಟೆಲ್ಲ ಬಿಡ್ತತಿ.
ಒಂಥರ ಗೋಧಿ ಜೋಳದ ಬಾನ ಮಾಡೋದಂದ್ರ ಗೋಧಿ ಹುಗ್ಗಿ ಮಾಡ್ದ, ಅದಕ್ಕೆ ಬೆಲ್ಲ ಹಾಕ್ತೇವಿ, ಇದಕ್ಕೆ ಮಜ್ಜಿಗೆ ಹಾಕಿ ಕುದಿಸ್ಬೇಕು.
ಗೋಧಿ ಹುಗ್ಗಿ ಕುದಿಸ್ದಂಗ.
ಇವನ್ನ ಕುದಿ ಹಾಕಿಂದ ಹಗಲೆಲ್ಲ ತಿರುಗಾಡ್ಬಾರ್ದು, ತಳ ಹಿಡಿತೈತಿ. ಇಷ್ಟ ಬಾಯಿ ಮುಚ್ಚಿಬಿಡ್ಬೇಕಲ್ಲ ಅಂತ ಇದನ್ನ.
ಮಾದೇವಿ ಕುದಿಯಾಕತ್ತ ನೋಡುವ ಇವು.
ಹಾ, ಕುದೀತ ಆಂಟಿ ಇದು. ಹ್ಮ್
ಈಗ ಸ್ವಲ್ಪ ಮಜ್ಜಿಗೆ ಹಾಕ್ಬಿಡ್ತಾನೆ ಇವಕ್ಕ.
ಹ್ಮ್
ನೀರ್ ಹಾಕಿದ್ದೆಲ್ಲ ಇಷ್ಟು ಮಟ ನೀರ್ ಹಾಕಿ ಕುದ್ಕೊಂತ ಈಗ ಹೆಚ್ಚು ಕಮ್ಮಿ ಒಂದ್ ಅರ್ಧ ಲೀಟರ್ ಮ್ಯಾಗದ ಹೋಗುದು ಮಜ್ಜಿಗೆ ಹಾಕ್ತಾನೆ.
ನೋಡ್ತೀನಿ ತಡಿ.
ಇದು ಇನ್ನೂ ಕುದಿಬೇಕು. ಇಷ್ಟ ಬಾಯಿ ಮುಚ್ಚಿಬಿಡೋಣ ಇದನ್ನ. ಪಲ್ಯಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದಾತ. ಇನ್ನ ಬಡ ಬಡ ಒಗ್ಗರಣೆ ಹಾಕ್ಬಿಡ್ತಾನೆ ನೋಡುವ.
ಹಾ ಹಾಕ್.
ಮೊದ್ಲೇಕ ಬದ್ನಿಕಾಯಿ ಪಲ್ಯ ಒಗ್ಗರಣೆ ಕೊಡ್ತಾನೆ. ಒಗ್ಗರಣೆಗೆ ಎಣ್ಣೆ,
ಹ್ಮ್
ಸಾಸ್ವಿ, ಜೀರಿಗೆ, ಉಳ್ಳಾಗಡ್ಡಿ, ಕರಿಬೇವು, ಒಗ್ಗರಣೆಯೊಳಗ ಹಸಿ ಖಾರ, ಅಂತ ಬದ್ನಿಕಾಯಿ ಹೋಳು, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಪುಡಿ, ಗುರಾಳ್ ಪುಡಿ, ಸ್ವಲ್ಪ ಗರಂ ಮಸಾಲ ಪುಡಿ, ಬೆಲ್ಲ, ಸ್ವಲ್ಪ ಹುಣಸೆ ಹಣ್ಣಿನ ರಸ, ಸ್ವಲ್ಪ ನೀರು. ಇದೊಂದ್ 2 ನಿಮಿಷ ಕುದೀಲಿ, ಬಾಯಿ ಮುಚ್ಚಿಟ್ಬಿಡೋಣ.
ನೀರ್ ಹಾಕ್ತೇನ ಸರ್?
ಮಮ್ಮಿ ಹಾಕ್ಯಾ?
ಬ್ಯಾಡ್ತಡಿ, ಬೇಕಂದ.
ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಹಾಕ್ಬಿಡಿ, ಇಳಿ ಬಿಡ್ತಾನೆ ನೋಡಿ ಇದನ್ನ. ಈಗ ಹಂಗ ಕಾಳು ಪಲ್ಯಕ್ಕೂ ಒಗ್ಗರಣೆ ಹಾಕ್ಬಿಡ್ತಾನೆ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಸ್ವಲ್ಪ ಉಳ್ಳಾಗಡ್ಡಿ, ಕರಿಬೇವು, ಖಾರ, ನೆನೆ ಹಾಕಿ ಮೊಳಕೆ ಬಂದಂತ ಮಡಕೆ ಕಾಳು, ರುಚಿಗೆ ತಕ್ಕಷ್ಟು ಉಪ್ಪು ಪುಡಿ, ಸ್ವಲ್ಪ ಗುರೆಳ್ ಪುಡಿ, ಗರಂ ಮಸಾಲ, ಬೆಲ್ಲ, ಸ್ವಲ್ಪ ಹುಣಸೆ ಹಣ್ಣಿನ ರಸ, ಸ್ವಲ್ಪ ನೀರು. ಒಂದ್ 5 ನಿಮಿಷ ಕುದೀಲಿ. ಪಲ್ಯ ರೆಡಿ ಆತ್ ಮಾದೇವಿ. ಇದು ಕಾಳು. ಇದಕ್ಕ ಸ್ವಲ್ಪ ಕೊತ್ತಂಬರಿ ಹಾಕಿ ಇಳಿ ಬಿಡ್ತಾನ ನೋಡು.
ಹಾಂ, ಹೇಳು.
ಘಮ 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 ಅಂತ ಹೇಳಿ ಅಷ್ಟೊಂದು ಪರಿಮಳ ಬೀಳಾತತ್ ನೋಡ್ ಕಾಳು. ಮಾದೇವಿ, ಈ ಸರಿ ಹಿಟ್ಟಿನ ಪಲ್ಯಕ್ಕೊಂದು ಒಗ್ಗರಣೆ ಹಾಕ್ಬಿಡ್ತಾನೆ. ನಾವ್ ಹೆಚ್ಚಾಗಿ ಹೋದ್ ಸರಿ ಹೆಸರು ಹಿಟ್ಟಿಂದ ಹಿಟ್ಟಿನ ಪಲ್ಯ ಮಾಡಿದ್ವಿ. ಈ ಸರಿ ಹಸಿ ಕಡ್ಲಿ ಬೇಳೆ ಹಿಟ್ಟಿಂದ ಹಿಟ್ಟಿನ ಪಲ್ಯ ಮಾಡ್ತೇವಿ. ಒಗ್ಗರಣೆಗೆ ಎಣ್ಣೆ, ಸಾಸ್ವಿ, ಜೀರಿಗೆ, ಬೆಳ್ಳುಳ್ಳಿ, ಉಳ್ಳಾಗಡ್ಡಿ, ಕರಿಬೇವು, ಎಣ್ಣೆ ಒಳಗ ಹಸಿ ಖಾರ, ಹುಣಸೆ ಹಣ್ಣಿನ ರಸ.
ಚಲೋ.
ಸ್ವಲ್ಪ ಕುದೀಲಿದು. ಇದೀಗ ಕುದಿಯಾಕತ್ತೈತಿ ಹುಂಚಿ ಹುಳಿ. ಇದಕ್ಕ ಎಷ್ಟು ಬೇಕಲ್ಲ ಹಿಟ್ಟಿನ ಪಲ್ಯಕ್ಕ ಅಷ್ಟು ನೋಡ್ಕೊಂಡ ನೀರು, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಪುಡಿ, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಬೆಲ್ಲ.
ಇದೊಂದು ದೊಡ್ಡ ಫಂಕ್ಷನ್ ನಮ್ದು ಇದು ಹಿಟ್ಟು.
ಹೆಸ್ರು ಬಂತಮ್ಮ ದೇವಿ?
ಹಿಟ್ಟಿ ಪಲ್ಯದ ಹೆಸರು ಬಂತು ನೋಡಂಟಿ. ಹಿಟ್ಟು ಹಾಕಿ ತಿರಿ ಬಿಡೋಣ.
ಹಸಿ ಕಡ್ಲಿ ಬೇಳೆ ಹಿಟ್ಟಿಂದ ಅದಿಲ್ಲ ಇವತ್ತ?
ಹಸಿ ಕಳಿ ಬಿಡ್ಲಿ ಬ್ಯಾಡ ಹಿಟ್ಟು ನೋಡಂಟಿ. ಇದು
ಏನಾತ್ ಮಾರೇ ಅದು ಹಿಟ್ಟಿನ ಪಲ್ಯ ಬೆಂತದೇನ?
ಹಿಟ್ಟಿ ಪಲ್ಯ ಎಲ್ಲ ಕುದತ್ತಿ ಅಳ್ಕೊಂಡಿರ್ತದ.
ಹಳೈತೆ
ಇಳಿವಿ ಪಟ ಪಟ ಬಡದ್ ಬಿಡೋಣ. ಇದು ಹಿಟ್ಟಿ ಪಲ್ಯದ ದಬ್ರಿ ಖಾಲಿ ಆಕತ್ತಲ್ಲ, ಅನ್ಬಾರ್ದು ಮಮ್ಮಿ.
ಬಡ್ದದ ತಮ್ಮ ದೇವಿ?
ಹಾಂ, ಕೊರಿತಿ ನೋಡಂಟಿ.
ಕೊರ್ದು ಬಿಡು, ಬಡ ಬಡ. ಬರ್ತಡೇ ಕೇಕನ್ ಇದು. <laughs> ಉತ್ತರ ಕರ್ನಾಟಕದ ಸ್ಪೆಷಲ್ ಹಿಟ್ಟಿನ ಪಲ್ಯ, ಹಂಗ ಜುಣಕದ ವಡೆ,
ಢೋಕ್ಲಾ.
ಢೋಕ್ಲಾ, ಉತ್ತರ ಕರ್ನಾಟಕದ ಢೋಕ್ಲಾ.
ಢೋಕ್ಲಾ ಅಂದ್ರೆ ಏನಂತ ಹೇಳಿ ಅವತ್ತು ಅವ್ರ ಹಿಟ್ಟಿ ಪಲ್ಯ ಮಾಡ್ಸಿದ್ರ.
ಬೈಕಿ ಬುತ್ತಿಗೆ ರೊಟ್ಟಿ ಕೂಡಿಡಾಕ ಬಜ್ಜಿ ಮಾಡ್ತಾರ. ಹಿಂಗಾಗಿ ಬಜ್ಜಿ ಹಿಟ್ಟು ಅಂದ್ರ ಹಸಿ ಕಡ್ಲಿ ಬೇಳೆ ಹಿಟ್ಟು ತಗೊಂಡನ ಈಗ. ಇದಕ್ಕ ಸ್ವಲ್ಪ ಉಳ್ಳಾಗಡ್ಡಿ, ಆಮೇಲೆ ಕರಿಬೇವು, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಅಜ್ವಾನ್ ಕಾಳು, ಒಂದ್ ಚಿಟಿಕೆ ಅಷ್ಟು ಅಡ್ಗೆ ಸೋಡಾ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಹಸಿ ಖಾರ. ಇವನ್ನೆಲ್ಲಾನು ಚಲೋ ಹೊತ್ನ್ಯಾಗ ಹಿಂಗೆ ಮಿಕ್ಸ್ ಮಾಡ್ಕೊಂಡು ಬಜ್ಜಿ ಹಿಟ್ಟು ಕಲಿಸ್ಬಿಡುದು. ಬಜ್ಜಿ ಬಿಡಾಕತ್ತೆ ಮದೇವಿ.
ಹಾ ಆಂಟಿ, ಬಿಡಾಕತ್ತೆ ನೋಡ್ರಿ. ಅವು ಬೈಕಿ ರೊಟ್ಟಿ ಒಳಗ್ ಇಟ್ಟಿರ್ತಾರಲ್ಲ, ತಟ ತಟಕ ಇಟ್ಟಿರ್ತಾರ, ಎಷ್ಟು ರುಚಿಯಾಗಿರ್ತಾವ ಆಂಟಿ ಅವು.
ಹಾ, ಇಟೀಟ ಇಟೀಟ ಹಿಂಗ ಇಟ್ಟಿರ್ತಾರ. ಹಾ, ಅದ್ರಾಗ ಒಂದ್ ತಕೊಂಡ್ ತಿಂದ್ವಿ ಅಂದ್ರ ಅಯ್ಯ ಎಷ್ಟು ರುಚಿ ಆಗ್ಯಾವಲ್ಲ, ಇನ್ನೊಂದೆರಡು ತಿನ್ಬೇಕು ಅನಸಿರ್ತೈತಿ. ಆದ್ರ ಇಟ್ ಇಟ್ ಇಟ ಇರ್ತಾವ, ಹಿಂಗಾಗಿರ್ತಾವ ನೋಡು ಸೇಮ್. ತೆಗೆದು ಬಿಡ್ರಿ.
ಅದು ಕುದತೆ ಆಂಟಿ ಹಂಗಾರ ಇದು?
ಕುದ್ದತ್ ನೋಡು, ಕುದ್ದತ್ ನೋಡುವ ಜೋಳದ ಬಾನದ್ದು ಪೂರ್ತಿ ಮಗಸ್ತಾನಿದ್ ಒಂದಿಟ.
ಕುದತೆ ಮಗಿಚಿ ಅದಕ್ಕೆ ಏನೇನು ಉಪ್ಪು
ಉಪ್ಪು, ಒಂದಿಟ್ ಬೆಳ್ಳುಳ್ಳಿ, ಕೊತ್ತಂಬರಿ ಹಾಕ್ಬಿಡೋದು.
ಹಾಕ್ಬಿಡ್ರಿ. ನೋಡ, ಸೇಮ್ ಗೋಧಿನೂ ಕುದ್ದಂಗ ಆಗೈತಿ.
ಹಾ, ಇದಕ್ಕ ಗೋಧಿ ಹುಗ್ಗಿಗೆ ಗೋಧಿ ಕುದಿಸ್ತೇವಲ್ಲ, ಆ ಲೆಕ್ಕಕ್ಕಾಗೈತಿ. ಚಲೋ ಹೊತ್ನ್ಯಾಗ ಮುಗಿಸ್ಬೇಕು ಈಗ ಇದನ್ನ.
ಹೆಚ್ಚಾಗಿ ಹಿಂದಿನವ್ರು ಎಲ್ಲಾರು ಜೋಳದ ಬಾನ ಇಟ್ಟ ಬೈಕಿ ಅಡ್ಗಿ ಕೊಡ್ತಿದ್ರೆ, ಈಗ ಮೊಸರನ್ನ ಬಾಳ ಹೆಚ್ಚಾಗೈತಿ.
ಹಾ, ಜೋಳದ ಬಾನ ಒಂದ ಅಲ್ಲವ, ನಮ್ ದೊಡ್ಡವ ಹೇಳಿದ್ಲ ನಿನ್ನೆ, ಜೋಳ ಹಿಂಗ ಕುಟ್ಟಿ ಶಾಂಡ್ಗೆ ಇಡ್ತಿದ್ರಂತ ಜೋಳದ್ದು. ಈಗ ನಾವ್ ಅಕ್ಕಿ ಶಾಂಡ್ಗೆ ಇಡ್ತೇವಲ್ಲ, ಹಂಗ ಅವ್ರು ಜೋಳದ ಶಾಂಡ್ಗೆ ಇಡ್ತಿದ್ರಂತ ನೋಡು. ಎಲ್ಲಾ ಹೆಚ್ಚಾಗಿ ಜೋಳದವಾಗ
ಅದಕ್ಕ ಅವಾಗಿನ ಮಂದಿ ಬಾಳ ಗಟ್ಟಿ ಮುಟ್ಟಾಗಿದ್ರ, ಈಗ ನಾವೆಲ್ಲಾ ಅಕ್ಕಿದ ಉಪಯೋಗ್ಸಾಕತ್ ಹಿಂಗ ಆಗ್ಬಿಟ್ಟೇವಿ.
ಗಟ್ಟಿ. ಹಾ, <laughs> ಅಕ್ಕಿ ಹಕ್ಕಿ ಹಂಗಾಗಿ ಅಕ್ಕಿ ಉಪಯೋಗ್ಸಾಕತ್.
ಇದಕ್ಕೆ ಸ್ವಲ್ಪ ಉಪ್ಪು ಕೊತ್ತಂಬರಿ ಹಾಕ್ಬೇಕು.
ಒಂದ್ ಈಟ ಅಡಿಗೆ ಎಣ್ಣಿನ ಹಾಕ್ತಾನ ನೋಡು. ಎಲ್ಲ ಕುಡಿಸಿ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ಬಿಡುದು.
ಅಡಿಗೆ ರೆಡಿ ಆತಂಟಿ.
ಎಲ್ಲ ಅಡ್ಗಿನೂ ರೆಡಿ ಆತ್ ನೋಡುವ. ಬಡ ಬಡ ಇದನ್ನಂತ ಹೆಗಲ್ ತೊಳ್ಕೊಂಡ್ಬರ್ತಾನೆ.
ಈಗ ಹೆಗಲ್ದೊಳಗೆ ರೆಡಿ ಮಾಡಿಬಿಡ್ರಿ.
ಜೋಳದ ಬಾನ ಹಂಗ ಬಸರಿ Bayake butti ರೆಡಿ ಆಗೈತಿ. ಈಗ ಇದನ್ನ ಎಡೆ ಹಿಡ್ದು ಬಿಡ್ತಾನೆ.
ರೆಡಿ ಮಾಡಿರಿ.
ಗುಡ್ಡದ ಕರಮ್ಮ, ಗವಿ ಕಲ್ಲಪ್ಪಜ್ಜ, ಉಡ್ಕಮ್ಮ, ಶಿವಳ್ಳಿ ದುರ್ಗಮ್ಮ, ಬಾಣಸಮ್ಮ, ಗಾಳಿದೇವ, ಮಳೆದೇವ, ಭೂಮಿ ತಾಯಿ ಎಲ್ಲಾರ್ಗು ನಿಮ್ಗ ನೈವೇದ್ಯವ.
ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿಗಳಾದಂತಹ ಜೋಳದ ಬಾನ ಹಂಗ ಬಸರಿ ಬಯಕೆ ಬುತ್ತಿನ ಇವತ್ತ ನಾವು ರೆಡಿ ಮಾಡೇವಿ. ಹೆಂಗ ಅನಿಸ್ತು ಅಂತ ಹೇಳಿ ನಮ್ಗ ಕಮೆಂಟ್ ಮಾಡಿ ತಿಳಿಸ್ರಿ.
ಮೊದಲೆಲ್ಲ ಹಳ್ಳಿ ಒಳಗ ಕೊಡುವಂತ ಜೋಳದ ಬಾಣದ ಬೈಕಿ ಬಸ್ರಿ ಬುತ್ತಿನ ಯಾವ ರೀತಿ ಮಾಡಿದ್ರಿ ಅಂತೆಲ್ಲ ನೋಡಿದ್ರಲ್ಲ. ಯಾರೆಲ್ಲ ವಿಡಿಯೋನ ನೋಡ್ತೀರಿ, ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡೋರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಬರ್ರಿ ಎಲ್ಲರೂ ಊಟ ಮಾಡೋಣಂತೆ.
ಬರ್ರಿ ಎಲ್ಲಾರು ಊಟ ಮಾಡೋಣಂತ.
ನಾ ಊಟ ಮಾಡಕ್ಕಲ್ಲ. ಮಾಮ ಹಾಗೆ ಮಾಡಿಲ್ಲ,
ನನ್ ದೀಕ್ಷಾ ಒಳ್ಳಂತ
ನಾಗೈ ಮಾಡಿಲ್ಲ.
ಆಗಲ್ ಮಾಡಿಯಾ. ಈ ರೀತಿ ಕೊಡ್ತಾರ ನೋಡ್ರಿ ನಮ್ ಕಡೆ, ಹಳ್ಳಿ ಕಡೆ.
ಆಂಟಿ, ಜೋಳದ ಬಾನ ಮಸ್ತ್ ಆಗೈತೆ ನೋಡ್ರಿ.
ಚಲೋ ಆಗೈತಲ್ಲ. ಹಂಗ ಎಲ್ಲಾ ತರದ ಪಲ್ಯಗಳನ್ನು ಅಷ್ಟ ಸೂಪರ್ ಆಗ್ಯಾವ.